ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಕೆಲವು ದಿನಗಳ ಹಿಂದಷ್ಟೇ ಗಿಲ್ಲಿ ಮತ್ತು ರಘು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಊಟದ ವಿಚಾರದಲ್ಲಿ ರಘು ಹತ್ರ ಗಿಲ್ಲಿ ಒಂದು ಚಪಾತಿಯನ್ನು ಕೊಡು ಅಂತ ಕೇಳ್ತಾನೆ. ಆದರೆ ರಘು ಅವರು ಅದನ್ನು ನಿರಾಕರಿಸ್ತಾರೆ. ನಾನು ಯಾವುದೇ ಕಾರಣಕ್ಕೂ ನಿನಗೆ ಕೊಡೋದಿಲ್ಲ ಅನ್ನೋ ರೀತಿಯಲ್ಲಿ ಹೇಳಿಬಿಡ್ತಾರೆ. ಸೊ ಆ ಒಂದು ವಿಡಿಯೋ ತುಣುಕು ಸಾಕಷ್ಟು ಸದ್ದು ಮಾಡ್ತಾ ಇತ್ತು. ನೀವೆಲ್ಲರೂ ಕೂಡ ಗಮನಿಸಿದ್ದೀರಿ ಅಥವಾ ನಿಮ್ಮ ಗಮನದಲ್ಲಿ ಇದೆ ಅಂತ ಕೂಡ ಅಂದ್ಕೊಳ್ತೀನಿ. ಈಗ ಆ ಒಂದು ಸೇಡನ್ನು ಗಿಲ್ಲಿ ತೀರಿಸ್ಕೊಳ್ಳೋದಕ್ಕೆ ಮುಂದಾಗಿದ್ದಾನೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಸೊ ಏನಿದು, ಏನಾಗಿದೆ, ಈ Big Boss Update ಏನಾಗ್ತಾ ಇದೆ, ಸೊ ಈ ಕುರಿತಾಗಿ ಒಂದಿಷ್ಟು ಮಾಹಿತಿ ಗಮನಿಸ್ತಾ ಹೋಗೋಣ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಿಮಗೆಲ್ಲರಿಗೂ ಕೂಡ ಈಗ ಗೊತ್ತಿರೋ ಹಾಗೆ ಈ villan ಒಂದು ಟಾಸ್ಕನ್ನು ಕೂಡ ಕೊಟ್ಟಿರ್ತಾರೆ. ashwini gowda ಮತ್ತು ಗಿಲ್ಲಿ ಈ ಟಾಸ್ಕನ್ನು ಸ್ವೀಕಾರ ಕೂಡ ಮಾಡ್ತಾರೆ. ಜೊತೆಗೆ ಏನಂತಂದರೆ ಟಾಸ್ಕು, ಈ ಒಂದು ವಾರ ಬಿಗ್ ಬಾಸ್ ಮನೆಯಲ್ಲಿ ಅಡುಗೆಯನ್ನು ashwini gowda ಮತ್ತು ಗಿಲ್ಲಿ ಮಾಡಬೇಕು. ಜೊತೆಗೆ rajat ನು ಕೂಡ ನಂತರ ಕೊಡ್ತಾ ಕೊಡುವಂಥದ್ದು. ಸೊ ಮೂರು ಜನ ಸೇರಿ ಅಡುಗೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದು. ಅಡುಗೆ ಉಸ್ತುವಾರಿ ಏನೇ ಇದ್ರೂ ಕೂಡ ಯಾರೂ ಹೆಲ್ಪ್ ಮಾಡೋ ಹಾಗಿಲ್ಲ. ಅಡುಗೆ ಮನೆಯಲ್ಲಿ ಏನೆಲ್ಲ ಬೇಕು ಕೂಡ ಅದನ್ನೆಲ್ಲವನ್ನು ಕೂಡ ಈ ಮೂರು ಜನರೇ ಮಾಡಬೇಕು. ಈ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು ಎಲ್ಲರಿಗೂ ಕೂಡ ಅಡುಗೆ ಮಾಡಿ ಇವರೇ ಊಟವನ್ನು ಬಡಿಸಬೇಕು ಅನ್ನೋದೊಂದು ಟಾಸ್ಕ್ ಆಗಿತ್ತು. ಆ ಒಂದು ಟಾಸ್ಕನ್ನು ಇವರು ಒಪ್ಕೊಂಡು ಈಗ ಆ ಒಂದು ಟಾಸ್ಕಲ್ಲಿ ಮುಂದುವರಿತಾ ಇದ್ದಾರೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಲಕ್ಸುರಿ ಬಜೆಟ್ನಲ್ಲಿ ಚಿಕನ್ ಆಗಿರ್ಬೋದು, ಮಟನ್ ಆಗಿರ್ಬೋದು, ಬ್ರೆಡ್ ಅಂಥದ್ದೆಲ್ಲವೂ ಕೂಡ ಸಿಕ್ಕಿದೆ. ಸೊ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಈ ವಾರದ ಲಕ್ಸುರಿ ಬಜೆಟನ್ನು ಕೂಡ ಕಳೆದುಕೊಂಡಿರ್ತಾರೆ. ಸೊ ಒಂದು ಲೆಕ್ಕದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಲೆಕ್ಕ ತಪ್ಪಾಗಿರೋ ಕಾರಣದಿಂದಾಗಿ ಲಕ್ಸುರಿ ಬಜೆಟ್ ಹೋಗಿರುತ್ತೆ. ಆದರೆ ಅದನ್ನು ಕೊಡಬೇಕಾದಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಗಿಲ್ಲಿ ಮತ್ತು ಅಶ್ವಿನಿಗೆ ಒಂದು ಟಾಸ್ಕನ್ನು ಕೊಟ್ಟು ಕೊಟ್ಟು ಕಳಿಸಿಬಿಡ್ತಾರೆ. ಈ ಒಂದು ಅಡುಗೆ ಮನೆಯಲ್ಲಿ ಅಡುಗೆ ಮಾಡಬೇಕಾದಂತಹ ಸಂದರ್ಭದಲ್ಲಿ ಗಿಲ್ಲಿ ಹತ್ರ ರಘು ಅವರು ಬಂದು ಕೇಳ್ತಾರೆ, ನನಗೊಂದು ಲೆಗ್ ಪೀಸ್ ಕೊಟ್ಬಿಡು ಅಂತ. ಆದರೆ ನಾನು ನಿನ್ನ ಹತ್ರ ಒಂದು ಇಷ್ಟು ಗ್ರೇವಿ ಕೇಳಿದೆ, ಒಂದು ಸ್ವಲ್ಪ ಚಪಾತಿ ಕೇಳಿದ್ರು ಕೂಡ ನೀನು ಆ ಸಂದರ್ಭಕ್ಕೆ ಕೊಡಲಿಲ್ಲ. ಸೊ ನಾನೀಗ ಹೇಗೆ ನಿನಗೆ ಆ ಒಂದು ಲೆಗ್ ಪೀಸನ್ನು ಕೊಡಲಿ ಅನ್ನೋ ರೀತಿಯಲ್ಲಿ ಗಿಲ್ಲಿ ಒಂದು ಟಾಂಗನ್ನು ಕೊಡುವಂಥದ್ದು. ಟೀಮ್ಗೋಸ್ಕರ ನಾನು ಆ ರೀತಿಯಾಗಿ ನಡೆದುಕೊಳ್ಬೇಕಾಗಿತ್ತು, ಹಾಗಾಗಿ ನಡ್ಕೊಂಡಿದ್ದೀನಿ ಅಂತ ರಘು ಅವರು ಕೂಡ ಹೇಳ್ತಾರೆ. ಈಗ ನಾನು ಕೂಡ ಟೀಮಲ್ಲಿದ್ದೀನಿ, ನಾವು ಕೂಡ ಈ ಮೂರು ಜನ ಒಂದು ಟೀಮ್, ಅಂದರೆ ashwini gowda, ಗಿಲ್ಲಿ, rajat, ನಾವು ಮೂರು ಜನ ಒಟ್ಟಿಗೆ ಇದ್ದೀವಿ ಅನ್ನೋ ರೀತಿಯಲ್ಲಿ ಗಿಲ್ಲಿ ಹೇಳ್ತಾನೆ. ಸೊ ಇದು ನಮ್ಮದು ಒಂದು ಟೀಮ್ಗೋಸ್ಕರ ಆಟ ಆಡ್ತಾ ಇದ್ವಿ, ಯಾವುದೇ ಕಾರಣಕ್ಕೂ ಕೂಡ ನಾನು ನಿಮಗೆ ಏನೂ ಕೊಡೋದಿಲ್ಲ ಅನ್ನೋ ರೀತಿ ಗಿಲ್ಲಿ ಹೇಳಿಬಿಡ್ತಾನೆ. ಅಂದರೆ ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಅಂತಾರಲ್ಲ, ಆ ರೀತಿ ಅಂತ ಅಂದ್ಕೊಂಡ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಸೊ ಬಿಗ್ ಬಾಸ್ ಮನೆ ಅಂದ ತಕ್ಷಣ ಇದೆಲ್ಲವೂ ಕೂಡ ಎಂಟರ್ಟೈನ್ಮೆಂಟ್ ಇರುತ್ತೆ. ಸೊ ಹೊರಗಡೆ ಬಂದರೆ ಬೇರೆ ವಿಚಾರವೇ ಇರುತ್ತೆ, ಬೆ ಹೊರಗಡೆ ಬಂದರೆ ಇವರೆಲ್ಲರೂ ಕೂಡ ಪ್ರೀತಿಯಿಂದ ಇರ್ತಾರೆ, ಯಾರು ಕೂಡ ನಿರಾಕರಿಸೋದಾಗಲಿ ಅಥವಾ ಇನ್ನೇನೋ ಮಾಡೋದಾಗಲಿ ಯಾರು ಕೂಡ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ಒಂದು ಸಂದರ್ಭದಲ್ಲಿ rajat ಕೂಡ ಹೇಳ್ತಾರೆ, ನನ್ನ ಪಾಲಿಂದು ಏನು ಒಂದು ಲೆಗ್ ಪೀಸ್ ಬರುತ್ತೆ ಅದನ್ನ ನನಗೆ ಕೊಟ್ಬಿಡು, ನನ್ನ ಬದಲಿಗೆ ರಘು ಅವರೇ ತಿನ್ಕೊಂಬಿಡ್ಲಿ ಅಂತ rajat ಕೂಡ ಹೇಳ್ತಾರೆ. ನಿಜಕ್ಕೂ ಏನೋ ಒಂದು ಈ ವ್ಯಕ್ತಿಯ ವ್ಯಕ್ತಿತ್ವ ಒಂದು ರೀತಿಯಲ್ಲಿ ಏನೋ ಬದಲಾಗಿದೆ ಅಥವಾ ಬದಲಾಗ್ತಾ ಇದೆ, ವ್ಯಕ್ತಿಯ ವ್ಯಕ್ತಿ ವ್ಯಕ್ತಿತ್ವ ಇರೋದೇ ಹೀಗನ, ಈ ರೀತಿಯಾದಂಥ ಒಂದು ಪ್ರಶ್ನೆ ಅಂಥದ್ದೆಲ್ಲವೂ ಕೂಡ ಕಾಡುತ್ತೆ. ಒಟ್ಟು ಒಂದು ಕಳೆದ ವಾರದಿಂದ ಒಂದು ಸದ್ದು ಮಾಡ್ತಾ ಇರುವಂಥ ವಿಡಿಯೋವನ್ನು ನೀವು ಗಮನಿಸಿದ್ದೀರಿ. ಸೊ ಆ ವಿಡಿಯೋಕ್ಕೆ ಈಗ ಮತ್ತೊಂದು ಅಂದರೆ ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಅನ್ನೋ ರೀತಿಯಲ್ಲಿ ರಘು ಅವರು ಚಪಾತಿಯನ್ನು ಕೊಡೋದಕ್ಕೆ ನಿರಾಕರಿಸಿದ್ದಕ್ಕಾಗಿ ಈಗ ಗಿಲ್ಲಿ ಲೆಗ್ ಪೀಸ್ ಕೊಡೋದಿಲ್ಲ ಅನ್ನೋದನ್ನು ನಿರಾಕರಿಸ್ತಾ ಇದ್ದಾನೆ. ಸೊ ಈ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.